ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಗುರು ಪುಷ್ಯಾಮೃತದ ಬಗ್ಗೆ ಹಲವಾರು ವಿಷಯಗಳನ್ನ ನಾವು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಈ ದಿನದಲ್ಲಿ ಗುರು ಪುಷ್ಯಾಮೃತ ಯೋಗದಲ್ಲಿ ನಾವು ಯಾವ ವಸ್ತುಗಳನ್ನು ಮನೆಗೆ ತಂದರೆ ಖರೀದಿಸಿದರೆ ನಮಗೆ ಶುಭವನ್ನು ಉಂಟು ಮಾಡುತ್ತದೆ, ಚಿನ್ನ ಬೆಳ್ಳಿಯ ಬದಲು ಬೇರೆ ಯಾವ ವಸ್ತುಗಳನ್ನ ತರಬೇಕು, ಜೊತೆಗೆ ಯಾವ ಶುಭ ಮುಹೂರ್ತಗಳಲ್ಲಿ ಇಂಥ ವಸ್ತುಗಳನ್ನ ನಾವು ಮನೆಗೆ ತಂದರೆ ದುಪ್ಪಟ್ಟಾಗ್ತಾ ಹೋಗುತ್ತೆ ಅನ್ನೋ ಮಾಹಿತಿನ ಈ ದಿನದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಗುರು ಪುಷ್ಯಾಮೃತ ಯೋಗವು ಇಪ್ಪತ್ತೊಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹದಿನೆಂಟು ನಿಮಿಷದಿಂದ ಪ್ರಾರಂಭವಾದರೆ ಗುರುವಾರ ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಕೂಡ ಇದು ಇರುತ್ತದೆ. ಈ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು, ಹೊಸ ವಸ್ತುಗಳನ್ನ ಮನೆಗೆ ಖರೀದಿಸುವಂಥದ್ದು ತುಂಬಾ ಶ್ರೇಷ್ಠ. ಗುರುವಾರದ ದಿನ ನಾವು ವಸ್ತುಗಳನ್ನ ಮನೆಗೆ ತಗೊಬಂದರೆ ಅವು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹೋಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾವುದೇ ಒಂದು ವಸ್ತುಗಳನ್ನ ನಾವು ತಗೊಬರಲಿ, ಆ ವಸ್ತುಗಳಿಂದ ನಮಗೆ ಲಾಭ ಅನ್ನೋದು ಸಿಗಬೇಕು. ಆ ವಸ್ತುಗಳು ನಮಗೆ ಕೊನೆವರೆಗೂ ಕೂಡ ನಮಗೆ ನಮ್ಮ ಹತ್ರನೇ ಅವು ಇರಬೇಕು. ಈಗ ಒಂದು ವಸ್ತುಗಳನ್ನ ತಗೊಬರ್ತೀವಿ, ತುಂಬಾ ಇಷ್ಟಪಟ್ಟು ತುಂಬ ಹೆಚ್ಚಿನ ಬೆಲೆಯನ್ನು ಕೊಟ್ಟು ನಾವು ತರ್ತೀವಿ ಸ್ನೇಹಿತರೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಒಳ್ಳೆಯ ಸಮಯ, ಒಳ್ಳೆಯ ನಕ್ಷತ್ರದಲ್ಲಿ ತಂದಾಗ ಮಾತ್ರ ಅವು ನಮಗೆ ಕೈಗೆ ಹತ್ತುತ್ತೆ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿಗೆ ಅದನ್ನು ಮಾರುವಂಥ ಪರಿಸ್ಥಿತಿ ಅನ್ನೋದು ಬರ್ಬೋದು ಸ್ನೇಹಿತರೆ. ಅದಕ್ಕೆ ಹೇಳೋದು, ಯಾವುದೇ ಒಂದು ವಸ್ತುಗಳನ್ನ ತಗೊಳ್ ತಗೊಬರಲಿ, ಚಿನ್ನನೇ ಆಗಿರಬೇಕು ಅಂತ ಹೇಳಿ ಏನಿಲ್ಲ. ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಯಾವುದೇ ಒಂದು ದೇವರ ಮನೆಗೆ ಬಳಸುವಂಥ ಸಾಮಗ್ರಿಗಳಾಗಿರ್ಬೋದು, ಅಥವಾ ಮನೆಗೆ ಯಾವುದೇ ಒಂದು ಉಪಕರಣಗಳನ್ನ ತಗೊಬರೋದೇ ಆಗಿರಲಿ, ಯಾವುದೇ ಒಂದು ವಸ್ತುಗಳನ್ನ ನಾವು ವಿಶೇಷ ನಕ್ಷತ್ರ ಇರುವಂಥ ಸಮಯದಲ್ಲಿ, ವಿಶೇಷ ಯೋಗ ಇರುವಂಥ ಒಂದು ದಿನದಲ್ಲಿ ತಗೊಬಂದರೆ ತುಂಬಾ ಫಲ ಅನ್ನೋದು ದೊರಕ್ತಾ ಹೋಗುತ್ತೆ ಸ್ನೇಹಿತರೆ. ಗುರು ಪುಷ್ಯಾಮೃತ ಯೋಗದಲ್ಲಿ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ಸೌಭಾಗ್ಯ ಮತ್ತು ರವಿಯೋಗದ ಒಂದು ಸಂಯೋಜನೆಯಿಂದ ಆಗಿದೆ. ಹಾಗಾಗಿ ಈ ದಿನ ಏನೇ ತಗೊಂಡ್ರೂ ಕೂಡ ಅದು ಸಮೃದ್ಧಿ, ಸಂಪತ್ತು ದುಪ್ಪಟ್ಟಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ದಿನದಲ್ಲಿ ನಾವು ಚಿನ್ನವನ್ನು ತಗೋಬೇಕಾದ್ರೆ ಅಥವಾ ಬೆಳ್ಳಿಯನ್ನು ತಗೋಬೇಕಾದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅಥವಾ ಯಾವ್ದಾದ್ರು ಸರಿ ಜಮೀನನ್ನು ನಾವು ಖರೀದಿಯನ್ನು ಮಾಡಬೇಕಾದ್ರೆ ಅಥವಾ ಒಂದು ಯಾವುದೇ ಸರಿ ಮನೆಗೆ ಒಂದು ದೇವರ ಸಾಮಗ್ರಿಗಳಾಗಿರ್ಬೋದು, ಕಾಮಾಕ್ಷಿ ದೀಪಗಳಾಗಿರ್ಬೋದು, ಅಥವಾ ಚಿಕ್ಕ ಚಿಕ್ಕ ದೀಪಗಳಾಗಿರ್ಬೋದು, ಅಥವಾ ಕುಂಕುಮದ ಬೆಳ್ಳಿ ಬಟ್ಲುಗಳಾಗಿರ್ಬೋದು, ಅಥವಾ ಒಂದು ಹಿತ್ತಾಳೆ ಒಂದು ಚಿಕ್ಕ ಪ್ಲೇಟ್ ಆದರೂ ಸರಿ ಈ ದಿನ ತಗೊಬಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅಥವಾ ನೀವು ಚಿನ್ನ ಬೆಳ್ಳಿನೇ ತಗೊಬರೋದಕ್ಕೆ ಆಗಲ್ಲ, ನಮ್ಮ ಮನೆಯಲ್ಲಿ ಪ್ರತಿಯೊಂದು ವಸ್ತುಗಳು ಕೂಡ ಇವೆ ಅಂತಂದರೆ ನೀವು ಮನೆಗೆ ಉಪ್ಪನ್ನು ಕೂಡ ಈ ದಿನ ತಂದರೆ ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಯಾಕಂದರೆ ಗುರು ಪುಷ್ಯಾಮೃತ ಯೋಗದಲ್ಲಿ ಉಪ್ಪು ಮತ್ತು ದವಸ ಧಾನ್ಯಗಳನ್ನ ಮನೆಗೆ ತರೋದ್ರಿಂದ ಅದು ಸಮೃದ್ಧಿಯನ್ನು ತರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಉಪ್ಪು, ಅರಿಶಿಣದ ಕೊಂಬು, ಅರಿಶಿಣ, ಕುಂಕುಮ, ಕಲ್ಲುಪ್ಪು ಈ ರೀತಿಯಾಗಿ ಕೂಡ ನಾವು ತರ್ಬೋದು. ಜೊತೆಗೆ ಮನೆಗೆ ನಾವು ಬೇಕಾದಂಥ ಯಾವುದೇ ಒಂದು ವಸ್ತುಗಳನ್ನೇ ಆಗಿರಲಿ, ಉಪಯೋಗಕ್ಕೆ ಬರುವಂಥ ವಸ್ತುಗಳನ್ನ ತಗೊಬರೋದಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ತರಹದ ಒಂದು ವಿಶೇಷವಾದ ವಸ್ತುಗಳನ್ನ ಖರೀದಿಸುವುದರ ಜೊತೆಗೆ ನಾವು ಹೊಸ ವ್ಯಾಪಾರ, ವ್ಯವಹಾರ, ಉದ್ಯೋಗಗಳನ್ನ ಏನಾದರೂ ಮಾಡಬೇಕು, ಶುರು ಮಾಡಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ರೆ ನೀವು ನಾಳೆ ವಿಶೇಷ ಯೋಗ ಇದೆ ಸ್ನೇಹಿತರೆ. ನೀವು ಅದರಲ್ಲಿ ಮಾಡಿದ್ರೆ ತುಂಬಾ ಹೊಸ ಚೈತನ್ಯವನ್ನು, ಯಶಸ್ಸನ್ನು ಕಾಣ್ಕೋಬೋದು ಸ್ನೇಹಿತರೆ. ಅಷ್ಟೊಂದು ಯೋಗಗಳನ್ನ ತಂದುಕೊಡುತ್ತೆ ನಾಳೆ ಒಂದು ಅಮೃತ ಸಿದ್ಧಿ ಯೋಗ. ಜೊತೆಗೆ ನಾಳೆ ವಾಹನಗಳನ್ನು ಖರೀದಿಯನ್ನು ಮಾಡುವಂಥದ್ದೇ ಆಗಲಿ ಅಥವಾ ವಾಹನಗಳ ರಿಜಿಸ್ಟ್ರೇಷನ್ ಆಗಿರ್ಬೋದು, ಸೈಟ್ ರಿಜಿಸ್ಟ್ರೇಷನ್ ಆಗಿರ್ಬೋದು, ಈ ರೀತಿಯಾಗಿ ಮಾಡುವಂಥದ್ದು ತುಂಬಾ ಮಂಗಳಕರ ಅಂತ ಹೇಳ್ತಾರೆ. ಜೊತೆಗೆ ಈ ವಿಶೇಷ ಯೋಗದಲ್ಲಿ ನಾವು ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದರೂ ಸರಿ ಅದು ನಮ್ಮನ್ನು ಕೈ ಹಿಡಿಯುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನಾಳೆ ಅರಿಶಿನ ಕುಂಕುಮವನ್ನು ಹಿತ್ತಾಳೆ ಅಥವಾ ಬೆಳ್ಳಿಯ ಬಟ್ಟಲಿನಲ್ಲಿ ನಾವು ಬೇರೆಯವರಿಗೆ ದಾನ ಮಾಡೋದ್ರಿಂದ ಮುತ್ತೈದೆತನ ಭಾಗ್ಯ ದೊರೆಯುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ವಿಶೇಷವಾದ ಫಲಗಳು ಈ ದಿನದಲ್ಲಿ ಇರೋದ್ರಿಂದ ಅರಿಶಿನ ಕುಂಕುಮವನ್ನು ನೀವು ಹಿತ್ತಾಳೆ ಪ್ಲೇಟ್ನಲ್ಲಾಗಿರ್ಬೋದು, ಬಟ್ಲಲ್ಲಾಗಿರ್ಬೋದು ಅಥವಾ ಬೆಳ್ಳಿ ಅನುಕೂಲವಿದ್ದರೆ ಬೆಳ್ಳಿಯ ಬಟ್ಟಲಿನಲ್ಲೂ ಕೂಡ ನೀವು ದಾನವನ್ನು ಮಾಡ್ಬೋದು. ಜೊತೆಗೆ ಈ ಸಮಯದಲ್ಲಿ ನಾವು ನಾಳೆ ವಿಶೇಷ ಯೋಗದಲ್ಲಿ ಅವಶ್ಯಕತೆ ಇರುವಂಥ ಬಡ ಮಕ್ಕಳಿಗೆ ನಾವು ಧನ ದವಸ ಧಾನ್ಯಗಳನ್ನು ನಾವು ದಾನ ಮಾಡುವಂಥದ್ದು, ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನ ಮಾಡುವುದರಿಂದ ಜನ್ಮ ಜನ್ಮಗಳಿಂದ ಬಂದಿರುವಂಥ ದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪೆನ್ನು, ಪುಸ್ತಕ, ಬ್ಯಾಗ್ಗಳನ್ನು ನಾವು ದಾನ ಮಾಡಿರೋ ದಾನ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಗುರುವಿನ ಅನುಗ್ರಹ ಅನ್ನೋದು ದೊರೆಯುತ್ತೆ ಸ್ನೇಹಿತರೆ. ಆದ್ದರಿಂದ ಈ ದಿನ ನಿಮ್ಮ ಮಕ್ಕಳಲ್ಲಿ ಗುರುವಿನ ಏನಾದ್ರು ಸ್ಥಾನ ದುರ್ಬಲವಾಗಿದ್ದರೆ ನಾಳೆ ತುಂಬಾ ವಿಶೇಷ ಯೋಗವಿದೆ. ಆ ಸಮಯದಲ್ಲಿ ತುಂಬ ಬಡ ಮಕ್ಕಳಿಗೆ ಪೆನ್ನು, ಪುಸ್ತಕ, ಯೂನಿಫಾರ್ಮ್ ಬಟ್ಟೆಗಳು ಅಥವಾ ನಿಮ್ಮ ಕೈಲಾದಷ್ಟು ಬಟ್ಟೆಗಳನ್ನ ಅವರಿಗೆ ದಾನ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಗುರುವಿನ ಅನುಗ್ರಹ ಅನ್ನೋದು ದೊರೆಯುತ್ತೆ ಸ್ನೇಹಿತರೆ. ಇನ್ನು ಬೆಳ್ಳಿನೇ ಆಗಿರಲಿ, ಬಂಗಾರ ಆಗಿರಲಿ, ಮಂಗಳಕರವಾದ ವಸ್ತು, ಮಂಗಳಕರವಾದ ದ್ರವ್ಯಗಳಂಥ ವಸ್ತುಗಳನ್ನ ನಾವು ಮಂಗಳ ದ್ರವ್ಯಗಳನ್ನ ಯಾವ ಸಮಯದಲ್ಲಿ ತರಬೇಕು ಅಂತ ನೋಡೋದಾದರೆ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ವಿಶೇಷವಾದ ಯೋಗವಿದೆ. ವಿಶೇಷವಾದ ಮೇಷ ಲಗ್ನ ಮಂಗಳಕರವಾದ ಅಧಿಪತ್ಯದಲ್ಲಿದ್ದಾರೆ, ಅದು ತುಂಬಾ ಶುಭವನ್ನು ಉಂಟು ಮಾಡುತ್ತದೆ ಸ್ನೇಹಿತರೆ. ಆದ್ದರಿಂದ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದೊಳಗೂ ಕೂಡ ನೀವು ಯಾವುದೇ ವಸ್ತುಗಳನ್ನ ನೀವು ಖರೀದಿಯನ್ನು ಮಾಡಬಹುದು. ಮತ್ತು ನೀವು ವಾಹನಗಳ ಏನಾದರೂ ಖರೀದಿಯನ್ನು ಮಾಡಬೇ ಮಾಡಬೇಕು ಅಥವಾ ರಿಜಿಸ್ಟ್ರೇಷನ್ನ ಮಾಡಿಸ್ಬೇಕು, ಸೈಟ್ಗಳನ್ನ ರಿಜಿಸ್ಟ್ರೇಷನ್ನ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಎರಡು ಗಂಟೆ ಐದು ನಿಮಿಷದವರೆಗೂ ಕೂಡ ವಿಶೇಷ ಯೋಗ ಇದೆ. ಈ ಸಮಯದಲ್ಲೂ ಕೂಡ ನೀವು ಹೋಗ್ಬೋದು. ಇವ್ಯಾವ ಸಮಯದಲ್ಲೂ ನಮ್ಮ ಕೈಲಿ ತಗೊಳ್ಳೋದಕ್ಕೆ ಆಗಲ್ಲ ಅನ್ನೋರು ಮತ್ತೊಂದು ಸಮಯವನ್ನು ಕೊಡ್ತೀನಿ ಸ್ನೇಹಿತರೆ. ಅಮೃತ ಕಾಲ ಇದು ಎರಡು ಗಂಟೆ ಐದು ನಿಮಿಷದಿಂದ ಮೂರು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಕೂಡ ಇರುತ್ತೆ. ಈ ಸಮಯದಲ್ಲಿ ಬೆಳ್ಳಿ ಬಂಗಾರವನ್ನು ತರುವಂಥದ್ದು ತುಂಬಾ ವಿಶೇಷ ಸ್ನೇಹಿತರೆ. ಯಾಕಂದರೆ ಬೆಳಿಗ್ಗೆನೆ ಎಲ್ಲರಿಗೂ ಕೂಡ ಸಮಯ ಆಗೋದಿಲ್ಲ ಅಲ್ವಾ ತಗೊಬರೋದಕ್ಕೆ. ಅಂಥವರು ನೀವು ಪೂಜೆಗಳನ್ನೆಲ್ಲ ಮುಗಿಸಿ ನೀವು ಅಮೃತ ಕಾಲದಲ್ಲಿ ನೀವು ಹೋಗಿ ತಗೊಬಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇನ್ನು ಯಾವೆಲ್ಲ ವಸ್ತುಗಳನ್ನ ಈ ದಿನ ತರಬೇಕು, ಯಾವ ಸಮಯದಲ್ಲಿ ತರಬೇಕು ಅಂತ ಹೇಳಿದ್ದೀನಲ್ವ ಸ್ನೇಹಿತರೆ. ಆದರೆ ಈ ದಿನದಲ್ಲಿ ನಾವು ವಿವಾಹದ ವಿಚಾರವಾದ ಮಾತುಕತೆಯನ್ನು ಮಾಡೋದಾಗಿರಲಿ ಅಥವಾ ವಿವಾಹಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಖರೀದಿಯನ್ನು ಮಾಡೋದಾಗಿರಲಿ ಈ ದಿನ ಮಾಡಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ.
ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.